A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ಓತಿಹಾಳ್ ಗ್ರಾಮದ ಕಡು ಬಡತನದಲ್ಲಿ ಓದಿ ಬೆಂಗಳೂರು ತಲಘಟ್ಟಪುರ ಸಬ್ ಇನ್ಸ್ಪೆಕ್ಟರ್ ಆಗಿ ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಅಧಿಕಾರಿಯಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದ ಸುಮಾರು ನಲವತ್ತು ವರ್ಷದ ಮೈಬೂಬ್ ಸಾಬ್ ಗುಡ್ಡಳ್ಳಿ ಅವರು ಆರೋಪಿಗಳನ್ನ ಬಂಧಿಸಿ ಕರೆತರುವಾಗ ರಸ್ತೆ ಅಪಘಾತದಲ್ಲಿ ನಿಂತಿದ್ದ ಕಾರಿಗೆ ಹಿಂಬದಿಯಿಂದ ವೇಗವಾಗಿ ಬಂದ ಲಾರಿ ಹಾದಿರುವುದರಿಂದ ಗಾಯಗೊಂಡಿದ್ರು. ನಂತರ ಅವರನ್ನ ಆಸ್ಪತ್ರೆ ಸೇರಿಸಿದರು. ಅವರು ಚಿಕಿತ್ಸೆ ಫಲಕಾರಿಯಾಗದೇ ಇರುವುದರಿಂದ ದುರದೃಷ್ಟವಶಾತ್ ಅವರು ನಿಧನವನ್ನ ಹೊಂದಿದ್ರು. ಮೃತರು ತಮ್ಮ ಪತ್ನಿ, ಪುತ್ರ, ಪುತ್ರಿ, ತಂದೆ, ತಾಯಿ, ಬಂಧು ಬಳಗ ಎಲ್ಲವನ್ನ ಬಿಟ್ಟು ಅಗಲಿದ್ದಾರೆ. ಓತಿಹಾಳ್ ಗ್ರಾಮದ ಸರ್ಕಾರಿ ಶಾಲೆಗಳ ಮತ್ತು ಶಿಕ್ಷಣ ಸುಧಾರಣೆಗಾಗಿ ಬಹಳಷ್ಟು ಕಾಳಜಿಯನ್ನ ವಹಿಸುತ್ತಾ ಪ್ರಗತಿ ಸಂಘಕ್ಕೆ ಆರ್ಥಿಕ ನೆರವು ನೀಡಿದ ಗ್ರಾಮದ ಹೆಮ್ಮೆಯ ಪುತ್ರ ನಿಧನವಾಗಿದ್ದು ಎಲ್ಲರಿಗೂ ದುಃಖದ ಸಂಗತಿಯಾಗಿದೆ. ಪ್ರಗತಿ ಸಂಘಕ್ಕೂ ಮತ್ತು ಓತಿಹಾಳ್ ಗ್ರಾಮಕ್ಕೂ ತುಂಬಲಾರದ ನಷ್ಟವಾಗಿದೆ. ಮೈಬೂಬ್ ಸಾಬ್ ಗುಡ್ಡಳ್ಳಿ ಕುಟುಂಬಕ್ಕೆ ಭಗವಂತನು ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಗ್ರಾಮಸ್ಥರು ಸಂತಾಪವನ್ನು ಸೂಚಿಸಿದರು. ಮೈಬೂಬ್ ಸಾಬ್ ಗುಡ್ಡಳ್ಳಿರವರ ಅವರ ಅಂತ್ಯಕ್ರಿಯೆ ಜೂನ್ ಮೂವತ್ತು ಸೋಮವಾರ ಮುಂಜಾನೆ ಹತ್ತು ಮೂವತ್ತಕ್ಕೆ ಗ್ರಾಮದ ಅವರ ಧರ್ಮ ಪ್ರಕಾರ ಅಂತ್ಯಕ್ರಿಯೆ ಜರುಗುವುದು ಎಂದು ಗುಡ್ಡಳ್ಳಿ ಕುಟುಂಬಸ್ಥರು ತಿಳಿಸಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಓತಿಹಾಳದಲ್ಲಿ ಶಿಕ್ಷಣವನ್ನು ಪಡೆದಿರತಕ್ಕಂಥ ಶ್ರೀಯುತ ಮೈಬೂಬ್ ಸಾಬ್ ಇಮಾಮ್ ಸಾಬ್ ಗುಡ್ಡಳ್ಳಿ ಇವರು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗಾಂಜಾ ಸೇವನೆ ಮಾಡ್ತಕ್ಕಂಥ ಅಪರಾಧಿಗಳನ್ನು ಕರೆತರುವಾಗ ತಲಘಟ್ಟಗಿ ಗ್ರಾಮದ ತಲಘಟ್ಟಗಿ ಪೊಲೀಸ್ ಸ್ಟೇಷನ್ನಿನ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶ್ರೀಯುತ ಮೈಬೂಬ್ ಸಾಬ್ ಗುಡ್ಡಳ್ಳಿ ಇವರು ಅವರು ರಸ್ತೆ ಮಧ್ಯದಲ್ಲಿ ಅಪಘಾತಕ್ಕೀಡಾಗಿ ವಿಧಿವಶರಾಗಿದ್ದು, ಅವರು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಓತಿಹಾಳದಲ್ಲಿ ತಮ್ಮ ಶಿಕ್ಷಣವನ್ನು ಮುಗಿಸಿ ಉನ್ನತವಾದ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥವರು. ಇವರು ಪ್ರಗತಿ ಸಂಘದಲ್ಲಿ ಸದಸ್ಯರಾಗಿ ಪ್ರಗತಿ ಸಂಘಕ್ಕೆ ಧನಸಹಾಯವನ್ನು ನೀಡಿರ್ತಕ್ಕಂಥದ್ದು. ಇವರು ಮುಂಬರುವ ದಿನಗಳಲ್ಲಿ ತನ್ನ ಥರ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತಕ್ಕಂಥ ಮಹದಾಶೆ ಉಳ್ಳವರು. ಶ್ರೀಯುತರು ಅಗಲಿಕೆಯು ಓತಿಹಾಳ ಗ್ರಾಮಸ್ಥರಿಗೂ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಓತಿಹಾಳದ ಶಿಕ್ಷಕರಿಗೂ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೂ ಪ್ರಗತಿ ಸಂಘದ ಪದಾಧಿಕಾರಿಗಳಿಗೂ ತುಂಬಲಾರದ ನಷ್ಟ ಉಂಟಾಗಿದೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಹಾಗೂ ಅವರ ಕುಟುಂಬ ವರ್ಗದವರಿಗೆ ದುಃಖ ಭರಿಸುವಂಥ ಶಕ್ತಿ ಆ ಭಗವಂತನು ನೀಡಲಿ ಅಂತಕ್ಕಂಥದ್ದನ್ನು ನಾವು ಕೂಡ ಬೇಡಿಕೊಳ್ಳುತ್ತೇವೆ ಆ ಭಗವಂತನ.